ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. Nannavani 12. ಕಿರಣ್ನ ಮುಂದೆ ಅಹಂಕಾರದಿಂದ ನನಗೆ ಆದಿತ್ಯನ ಮೇಲೆ ಮೊದಲೇ ಮನಸ್ಸಿತ್ತು ಎಂದು ಸುಳ್ಳು ಹೇಳಿ ಅಲ್ಲಿಂದ ಗೆದ್ದು ಬಂದವಳಿಗೆ ಈಗ ಅದೇ ಮಾತು ಉರುಳಾಗುತ್ತಿತ್ತು. ಕಿರಣ್ನ ಆ ತಾಳಿ ಕಟ್ಟುವವರೆಗೂ ಬಿಡಲ್ಲ ಎಂಬ ಮಾತು ಅವಳಿಗೆ ವಿಚಿತ್ರವಾದ ಭಯ ಹುಟ್ಟಿಸಿತ್ತು. ಹೇಗಾದರೂ ಮಾಡಿ ನಾಳೆ ಆದಿತ್ಯನ ಜೊತೆ ಶಿರಸಿಗೆ ಹೋದರೆ ಮಾತ್ರ ಈ ಶನಿಕಾಟದಿಂದ ಪಾರಾಗಬಹುದು ಎಂಬುದು ಅವಳಿಗೆ ಖಾತ್ರಿಯಾಗಿತ್ತು. ಆದರೆ ಸಮಸ್ಯೆ ಎದುರಾಗಿತ್ತು. ಅವಳ ಹತ್ತಿರ ಆದಿತ್ಯನ ನಂಬರ್ ಇರಲಿಲ್ಲ. ತಕ್ಷಣ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡವಳು ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಆದಿತ್ಯನ ಹೆಸರನ್ನು ಹುಡುಕತೊಡಗಿದಳು. ಸಿಕ್ಕಿದ. ಇಬ್ಬರು ಹಳೆಯ ಫ್ರೆಂಡ್ ಲಿಸ್ಟ್ನಲ್ಲಿ ಇದ್ದರಾದರೂ ಎಂದೂ ಒಬ್ಬರಿಗೊಬ್ಬರು ಮೆಸೇಜ್ ಮಾಡಿದವರಲ್ಲ. ಅವನಿ ಧೈರ್ಯ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಯ್ ಫ್ರೀ ಇದ್ದೀರಾ ಎಂದು ಒಂದು ಚುಟುಕು ಸಂದೇಶ ಕಳುಹಿಸಿದಳು. ಒಂದು ತಾಸು ಕಳೆಯಿತು, ಆ ಕಡೆಯಿಂದ ಸೀನ್ ಆಗಲಿಲ್ಲ. ಮತ್ತೆ 2 ತಾಸು ಕಳೆದರೂ ಆದಿತ್ಯನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅವಳಿಗೆ ಈಗ ತನ್ನ ಮೇಲೆ ತನಗೇ ಸಿಟ್ಟು ಬರಲಾರಂಭಿಸಿತು. ಛೇ, ಇವ್ರಿಗೆ ಮದುವೆ ಆಗೋಕೆ ಇಷ್ಟ ಇದೆಯೋ ಇಲ್ವೋ, ನನ್ನ ಮೆಸೇಜ್ ಕೂಡ ನೋಡ್ತಾ ಇಲ್ವಲ್ಲ, 3 ದಿನ ಆದರೂ ಇವರಿಂದ ಒಂದು ಕರೆನೂ ಬಂದಿಲ್ಲ, ಕರೆ ಮಾಡಬೇಕು ಅಂತಾನೆ ಅನ್ಸಿಲ್ವಾ, ನಾನೇ ಕಾರ್ಯವಾಸಿ ಕತ್ತೆ ಕಾಲು ಹಿಡಿಬೇಕಾಗಿದೆ ಎಂದುಕೊಂಡಳು. ಕಿರಣ್ನ ಕಾಟ ಒಂದೆಡೆಯಾದರೆ ಈ ಕಡೆ ಆದಿತ್ಯನ ಮೌನ ಅವಳನ್ನು ಹೈರಾಣಾಗಿಸಿತ್ತು. ರೂಮಿನಿಂದ ಹೊರಬಂದವಳು ಅಂಗಳದಲ್ಲಿದ್ದ ಪಾವನಿಯನ್ನು ಕೇಳಿದಳು. ಪಾವು, ಆದಿತ್ಯ ಇನ್ಸ್ಟಾದಲ್ಲಿ ರಿಪ್ಲೈ ಮಾಡ್ತಾ ಇಲ್ವಲ್ಲೇ? ಪಾವನಿ ನಗುತ್ತಾ, ಅಕ್ಕ ಅವ್ರು ಅಷ್ಟೊಂದು ಆ್ಯಕ್ಟಿವ್ ಇಲ್ಲ ಅದರಲ್ಲಿ, ಎಲ್ಲೋ ಅಪರೂಪಕ್ಕೆ ಅವ್ರ ಫೋಟೋ ಅಥವಾ ಯಾವುದೋ ಬುಕ್ ಫೋಟೋ ಹಾಕ್ತಾರೆ ಅಷ್ಟೇ. ನೀನು ಬೇಕಾದರೆ ಪ್ರೊಫೈಲ್ ಚೆಕ್ ಮಾಡು, ಲಾಸ್ಟ್ ಪೋಸ್ಟ್ ಹಾಕಿದ್ದು 8 ತಿಂಗಳ ಹಿಂದೆ ಅನ್ಸುತ್ತೆ ಎಂದಳು. ಒಮ್ಮೆ ಚೆಕ್ ಮಾಡಿದವಳು, ನೀನು ಎಲ್ಲನೂ ಟ್ರ್ಯಾಕ್ ಇಟ್ಕೊಂಡಿರ್ತೀಯ ಕಳ್ಳಿ ಎಂದಳು. ನಾನು 7ನೇ ಕ್ಲಾಸಲ್ಲಿದ್ದಾಗ ಅವ್ರ ಬಗ್ಗೆ ಹೇಳ್ದಾಗಲೇ ಅವ್ರು ನನ್ನ ಭಾವ ಅಂತ ಫಿಕ್ಸ್ ಆಗಿದ್ದೆ ಎಂದು ಕಣ್ಣು ಹೊಡೆದಳು. ಸುಮ್ಮನಿರೆ, ಇಲ್ಲ ಪೆಟ್ಟು ಕೊಡ್ತೀನಿ ಎನ್ನುತ್ತಾ ಒಳಗೆ ಓಡಿದಳು. ಈಗ ಅವಳಿಗೆ ಬೇರೆ ದಾರಿ ಇರಲಿಲ್ಲ. ಕೊನೆಗೆ ಮುಜುಗರವನ್ನೆಲ್ಲ ಬದಿಗಿಟ್ಟು ಅಪ್ಪಾಜಿಯ ಬಳಿ ಹೋಗಿ ಬಹಳ ಕಷ್ಟಪಟ್ಟು, ಅಪ್ಪಾಜಿ ಅದು ಆದಿತ್ಯನ ನಂಬರ್ ಇದ್ರೆ ಕೊಡ್ತೀರಾ ಎಂದು ಕೇಳಿ ಪಡೆದುಕೊಂಡಳು. ತುಳಸಿ ಕಟ್ಟೆಯ ಹತ್ತಿರ ನಿಂತು ನಡುಗುವ ಕೈಗಳಿಂದ ನಂಬರ್ ಡಯಲ್ ಮಾಡಿದಳು. ಎರಡನೇ ರಿಂಗ್ಗೆ ಫೋನ್ ಕನೆಕ್ಟ್ ಆಯಿತು. ಹಲೋ, ಆ ಕಡೆಯಿಂದ ಆದಿತ್ಯನ ಆ ಗಂಭೀರವಾದ ಧ್ವನಿ ಕೇಳಿಸಿತು. ಅವಳಿಗೆ ದನಿಯಲ್ಲಿ ಒಂದು ಕ್ಷಣ ನಡುಕ ಉಂಟಾದರೂ ಸಾವರಿಸಿಕೊಂಡಳು. ಯಾರ ಚಾಪ್ಟರ್ ಮುಗಿಯಿತು ಎಂದುಕೊಂಡಿದ್ದಳೋ ಅವರಿಗೇ ಈಗ ಕರೆ ಮಾಡುವಂತಾಗಿತ್ತು. ಹಲೋ ಆದಿತ್ಯ, ನಾನು ಅವನಿ.
ಒಂದು ಕ್ಷಣ ಮೌನದ ನಂತರ ಅವನು ಮಾತನಾಡಿದ್ದ. ಗೊತ್ತು, ನಂಬರ್ ಸೇವ್ ಇರಲಿಲ್ಲ, ಆದರೆ ಧ್ವನಿ ಮರೆಯೋಕೆ ಸಾಧ್ಯನಾ? ಹೇಳು ಅವನಿ, ಇಷ್ಟು ದಿನ ಬೇಕಾಯ್ತಾ ನಿಂಗೆ ಫೋನ್ ಮಾಡೋಕೆ? ಏನು ಸಮಾಚಾರ ಎಂದು ನಗುತ್ತಾ ಕೇಳಿದ. ಮೊದಲಿನ ಅವನಿಯಾಗಿದ್ದರೆ ನೀವೇ ಮಾಡಬಹುದಿತ್ತು ಎಂದು ಮರು ಉತ್ತರ ನೀಡುತ್ತಿದ್ದಳು. ಆದರೆ ಈಗ ಅವಳಿಗೆ ಅರ್ಜೆಂಟಾಗಿ ನಾಳೆಯೇ ಡೇಟ್ ಫಿಕ್ಸ್ ಮಾಡಬೇಕಿತ್ತು. ಅದು ನಾಳೆ ರವಿವಾರ ಅಲ್ವಾ, ಶಿರ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ನನ್ನ ಕರ್ಕೊಂಡು ಹೋಗೋಕೆ ಸಾಧ್ಯನಾ ಎಂದು ಮುಜುಗರವನ್ನು ಮರೆಮಾಚುತ್ತಾ ಕೇಳಿದ್ದಳು. ಈ ಮಾತುಗಳನ್ನು ಕೇಳಿ ಅವನಿಗೆ ಅತೀವ ಖುಷಿಯಾಗಿದ್ದರೂ ಅದನ್ನು ಅತಿಯಾಗಿ ತೋರಿಸಿಕೊಳ್ಳದೆ, ಶಿರ್ಸಿಗಾ? ಖಂಡಿತ ಹೋಗೋಣ, ನಾಳೆ ಬೆಳಗ್ಗೆ 9 ಗಂಟೆಗೆ ನಿಮ್ಮನೆ ಹತ್ರ ಇರ್ತೀನಿ ಎಂದ ಅಷ್ಟೆ. ಸರಿ, 9 ಗಂಟೆಗೆ ರೆಡಿ ಇರ್ತೀನಿ ಎಂದವಳು ಕರೆ ತುಂಡರಿಸಿಯೇ ಬಿಟ್ಟಿದ್ದಳು. ಧ್ವನಿ ಮರೆಯೋಕೆ ಸಾಧ್ಯನಾ ಎಂಬ ಮಾತು ಅವಳ ಕಿವಿಯಲ್ಲಿ ಮತ್ತೆ ಮತ್ತೆ ಪ್ರತಿಧ್ವನಿಸಿತ್ತು. 5 ವರ್ಷಗಳ ಜಗಳದ ನಂತರ ಅವನು ಇಷ್ಟೊಂದು ಸೌಮ್ಯವಾಗಿ ಮಾತನಾಡುತ್ತಾನೆ ಎಂದು ಅವಳು ಊಹಿಸಿರಲಿಲ್ಲ. ಅವನ ಮಾತುಗಳಲ್ಲಿ ಒಂದು ರೀತಿಯ ಗೌರವವಿತ್ತು. ವಿಚಿತ್ರ ಎನಿಸಿತ್ತು ಅವಳಿಗೆ. ಬೆಳಿಗ್ಗೆ ಅವನಿ ರೆಡಿಯಾಗುತ್ತಿದ್ದಾಗ ಮನಸ್ಸಿನ ತುಂಬ ಏನೋ ಒಂಥರ ತಳಮಳ. ಜೀನ್ಸ್ ಮತ್ತು ಒಂದು ಸಾಧಾರಣ ಕುರ್ತಾ ಹಾಕಿ ಕನ್ನಡಿಯ ಮುಂದೆ ನಿಂತು ಕೂದಲು ಸರಿಪಡಿಸಿಕೊಂಡಳು. ಅಂಗಳದಲ್ಲಿ ಕಿರಣ್ ಇರೋದು ಗೊತ್ತಿದ್ದದ್ದೇ. ಅವನ ಆ ಸನಿಹದಿಂದ ತಪ್ಪಿಸಿಕೊಳ್ಳಲು ಈಗ ಆದಿತ್ಯ ಬರುವುದೇ ಅವಳಿಗೆ ದಾರಿಯಾಗಿತ್ತು. ಸರಿಯಾಗಿ 9ಕ್ಕೆ ಅಂಗಳಕ್ಕೆ ಆದಿತ್ಯನ ಬಿಳಿ ಕಾರ್ ಬಂತು. ಅವನು ಕಾರ್ ನಿಲ್ಲಿಸಿ ಇಳಿದಾಗ ಅದೇ ಗಂಭೀರವಾದ ಮುಖ. ಕಿರಣ್ ಅಂಗಳದ ಪಕ್ಕದಲ್ಲೇ ಕುಳಿತು ಇವನನ್ನೇ ಗಮನಿಸುತ್ತಿದ್ದ. ಯಾರೋ ಅತಿಥಿಗಳು ಬಂದಿದ್ದಾರೆ ಎಂದುಕೊಂಡ ಆದಿತ್ಯ. ಅಷ್ಟರಲ್ಲಿ ಅವನಿ ಬ್ಯಾಗ್ ಹಿಡಿದು ಓಡಿ ಬಂದಿದ್ದಳು. ಅವನನ್ನು ನೋಡಿದ ತಕ್ಷಣ, ಕಾರ್ ತಂದಿದ್ದೀರಾ, ಬೈಕ್ ಅನ್ಕೊಂಡೆ ಎಂದು ಕಿರಣನಿಗೆ ಕೇಳಿಸುವಂತೆ ಹೇಳಿದ್ದಳು. ಅವಳ ಲೆಕ್ಕದಂತೆ ಅವನ ಮುಖ ಬಾಡಿತು. ಒಳಗಡೆ ನಡೆದ. ಆದಿತ್ಯನಿಗೆ ಆಶ್ಚರ್ಯವಾಗಿತ್ತು. ಬೈಕ್ ತರಬೇಕಂತಾನೆ ಅಂದ್ಕೊಂಡಿದ್ದೆ, ಆದ್ರೆ ಕೊನೆ ಕ್ಷಣದಲ್ಲಿ ಯಾಕೋ ಕೈ ಕೊಡ್ತು, ಅದಕ್ಕೆ ಕಾರ್ ತಂದೆ ಎಂದ. ನೀವು ಶೋ ಆಫ್ ಮಾಡೋಕಂತ ಕಾರ್ ತಂದಿರ್ತೀರಾ ಎಂದಳು. ನಂಗೇನು ಮಳ್ಳ, ಮೊದಲನೇ ಸಲ ಕಷಾಯದ ಕೂರಿ ಹೊರಗಡೆ ಹೋಗೋಣ ಅಂತ ಕರೆದಿದ್ದಾಳೆ, ನಾನು ಬೇಕಂತಾನೆ ಬೈಕಲ್ಲಿ ಹೋಗೋದನ್ನು ಮಿಸ್ ಮಾಡ್ಕೊಳ್ತೀನಾ ಎಂದು ಕಣ್ಣು ಹೊಡೆದ. ನಿರುತ್ತರಳಾದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶಾರದಾ ಆದಿತ್ಯನನ್ನು ನೋಡಿ ಆಶ್ಚರ್ಯಚಕಿತರಾದರು. ಅವನಿಗೂ ಏನು ಮಾತನಾಡಬೇಕೆಂದು ಗೊತ್ತಾಗಲಿಲ್ಲ. ಅರೆ ಆದಿತ್ಯ, ಬಾ ಒಳಗ್ ಬಾ ಎಂದರು.
ಬೇಡ ಅತ್ತೆ, ಪರವಾಗಿಲ್ಲ, ಅದು ಅವನಿ ಎಂದು ಹೇಳುತ್ತಿರುವಷ್ಟರಲ್ಲಿ ಮಧ್ಯದಲ್ಲಿ ತಡೆದ ಅವನಿ, ಅಮ್ಮ ಅವ್ರು ನನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದಾರೆ, ನೀನು ಹೀಗೆ ಮಾತಾಡ್ತಾ ಇದ್ರೆ ಆಮೇಲೆ ಮನೆಗೆ ಬರೋದು ಲೇಟ್ ಆಗುತ್ತೆ, ನಾನು ಆಗಲೇ ಅಪ್ಪಾಜಿಗೂ ಹೇಳಿದ್ದೀನಿ ಎಂದಳು. ತಾನೇ ಬರುವುದಕ್ಕೆ ಹೇಳಿದ್ದೀನಿ ಎಂದು ಅವನು ಬಾಯಿ ಬಿಟ್ಟರೆ ಕಿರಣನ ಮುಂದೆ ಸತ್ಯ ಬಯಲಾಗುತ್ತದೆ ಎಂದು ಅವನನ್ನು ತಡೆದಿದ್ದಳು. ಆದರೂ ಶಾರದಾರಿಗೆ ಸ್ವಲ್ಪ ಆತಂಕವಾಗಿತ್ತು. ಇದು ಆದಿತ್ಯನ ಗಮನಕ್ಕೂ ಬಂದಿತ್ತು. ತಾನು ಬರಬಾರಿದಿತ್ತು ಎಂದು ಕೂಡ ಅನಿಸಿತ್ತು. ಮಗಳ ಖುಷಿ ಕಂಡು ಅವರು ಮೆಲ್ಲಗೆ ಅವರಿಬ್ಬರ ಹತ್ತಿರ ಬಂದು, ನೋಡು ಅವನಿ, ಮದುವೆ ಫಿಕ್ಸ್ ಆಗಿದೆ ನಿಜ, ಆದರೆ ಇನ್ನೂ ನಿಶ್ಚಿತಾರ್ಥ ಆಗಿಲ್ಲ. ಊರವರು ಯಾರಾದರೂ ಏನಾದರೂ ಮಾತಾಡ್ಕೊಳ್ತಾರೆ, ಹುಷಾರಾಗಿ ಹೋಗ್ಬನ್ನಿ ಎಂದು ಎಚ್ಚರಿಸಿದರು. ಆಯ್ತಮ್ಮ ಎಂದು ಅವಳು ಹೇಳಿದರೆ, ಅತ್ತೆ ಏನೂ ಚಿಂತೆ ಮಾಡಬೇಡಿ, ಸಂಜೆ ಆಗೋದ್ರೊಳಗೆ ನಾವು ಮನೆಗೆ ಬಂದ್ಬಿಡ್ತೀವಿ ಎಂದ. ಅವನಿ ಕಿರಣನ ಬಳಿ ಬಂದು, ನನ್ನ ಕ್ಷಮಿಸು ಕಿರಣ, ಅವ್ರು ಬೆಳಗ್ಗೆ ಕಾಲ್ ಮಾಡಿ ಹೊರಗಡೆ ಹೋಗೋಣ ಅಂತ ಅಂದರು, ಅದಕ್ಕೆ ನಿನ್ನ ಜೊತೆ ಬರೋಕ್ಕಾಗಲ್ಲ ಎಂದು ಆದಿತ್ಯನ ಜೊತೆ ಹೊರಟೇ ಬಿಟ್ಟಳು. ಕಿರಣ್ ಅಂಗಳದಲ್ಲೇ ನಿಂತು ಇವರನ್ನೇ ದಹಿಸುವಂತೆ ನೋಡುತ್ತಿದ್ದ. ಕಾರ್ ಶಿರಸಿಯ ಕಡೆ ಚಲಿಸಿತ್ತು. ಇಬ್ಬರ ನಡುವೆ ಒಂದು ಬಿಗು ಮೌನ ಆವರಿಸಿತ್ತು. ಏನೇ ಕಷಾಯದ ಕೋರಿ, ಕಾಲೇಜ್ನಲ್ಲಿ ನನ್ ಕಂಡ್ರೆ ದೂರ ಓಡ್ತಿದ್ದೆ, ಇವತ್ತು ನಾನೇ ಬೇಕು ಅಂತ ಫೋನ್ ಮಾಡಿದೀಯಲ್ಲ, ಈ ಆದಿತ್ಯನ ಮೇಲೆ ಅಷ್ಟೊಂದು ನಂಬಿಕೆ ಯಾವಾಗ ಶುರುವಾಯಿತು ಎಂದ ಆದಿತ್ಯ ಸಣ್ಣ ವ್ಯಂಗ್ಯದ ನಗು ಬೀರುತ್ತ. ನೋಡಿ ಆದಿತ್ಯ, ಯಾವುದೋ ಭ್ರಮೆಯಲ್ಲಿರಬೇಡಿ ಸುಮ್ಮನೆ, ಅಪ್ಪಾಜಿ ಮದುವೆ ಅಂದಿದ್ದಾರೆ ಅಂತ ನಿಮ್ಮ ಜೊತೆ ಬಂದೆ ಅಷ್ಟೆ, ಜಾಸ್ತಿ ಮಾತಾಡಬೇಡಿ ಎಂದಳು. ಆದಿತ್ಯ ತನ್ನ ಹಿಡಿತ ಬಿಡದೆಯೇ, ಮಾತಾಡೋದು ಬಿಡೋದು ನಂಗೆ ಬಿಟ್ಟಿದ್ದು ಅವನಿ, ಮದುವೆ ಅನ್ನೋದೊಂದು ಡೀಲ್ ಆದಮೇಲೆ ಅದನ್ನು ಗಂಭೀರವಾಗಿ ತಗೊಳ್ಳೋದು ನನಗೂ ಗೊತ್ತು ಎಂದ. ಅವನ ಈ ನೇರವಾದ ಮಾತು ಅವಳಿಗೆ ಸ್ವಲ್ಪ ವಿಚಿತ್ರ ಅನಿಸಿತು. ಅವನು ಪೂರ್ತಿ ಕರಗಿ ಹೋಗಿಲ್ಲ, ಬದಲಾಗಿ ಅವಳ ಮೇಲೆ ಒಂದು ಬಗೆಯ ಅಧಿಕಾರ ಚಲಾಯಿಸುತ್ತಿದ್ದಾನೆ ಅನ್ನಿಸಿತು. ಅವನ ಈ ಗತ್ತು ಅವಳಿಗೆ ಮುಜುಗರ ತರುತ್ತಿದ್ದರೂ ಎಲ್ಲೋ ಒಂದು ಕಡೆ ಅದನ್ನು ಎದುರಿಸೋಕೆ ಆಗದೆ ಸೋಲುತ್ತಿದ್ದಳು. ಅವನಿ, ಎಲ್ಲಿಗೆ ಹೋಗೋದು ಕೇಳಿದ್ದ ಅವನು ಮೆಲ್ಲಗೆ. ಮೊದಲ ಬಾರಿಗೆ ಅವನ ಬಾಯಲ್ಲಿ ಅಷ್ಟು ಮೃದುವಾಗಿ ಅವಳ ಹೆಸರು ಕೇಳಿದ್ದಳು. ನೀವೇ ಹೇಳಿ. ಮೊದಲು ಮಾರಿಗುಡಿ ಹೋಗೋಣವಾ ಕೇಳಿದ. ಅವಳಿಗೂ ದೇವಸ್ಥಾನವೇ ಸರಿಯೆನಿಸಿ ಹ್ಞೂ ಎಂದಳು. ದೇವಸ್ಥಾನದ ಬೃಹತ್ ಆವರಣ ತಲುಪಿದಾಗ ಜನಜಂಗುಳಿ ಇತ್ತು. ಗರ್ಭಗುಡಿಯ ಮುಂದೆ ನಿಂತಾಗ ದೇವಿಯ ದರ್ಶನ ಇಬ್ಬರಿಗೂ ಒಂದು ಕ್ಷಣ ಮೌನ ತಂದಿತು. ಆದಿತ್ಯ ಕಣ್ಣು ಮುಚ್ಚಿ, ತಾಯಿ, ಇವಳು ನನ್ನ ಜೊತೆಗಿರೋ ಎಲ್ಲ ಕ್ಷಣಗಳು ಇವಳ ಮನಸ್ಸಿಗೆ ನೆಮ್ಮದಿ ಸಿಗಲಿ. ನನ್ನನ್ನು ಯಾಕೆ ಒಪ್ಕೊಂಡಿದ್ದಾಳೆ ಅನ್ನೋದು ನಂಗೆ ಗೊತ್ತಿಲ್ಲ. ಇವಳು ಯಾವ ಕಾರಣದಿಂದ ಮದುವೆಗೆ ಒಪ್ಕೊಂಡಿದ್ರು ನನ್ನ ಜೊತೆ ಯಾವಾಗಲೂ ಇವಳು ಖುಷಿಯಾಗಿರೋ ಹಾಗೆ ನೋಡ್ಕೊ. ಇವಳ ಸಂತೋಷನೇ ನನ್ನ ಸಂತೋಷ.
ಎಂದು ಬೇಡಿಕೊಂಡರೆ ಅವನಿ ಮಾತ್ರ ವಿಚಿತ್ರವಾದ ಅಳುಕಿನಲ್ಲಿದ್ದಳು. ದೇವಿಯನ್ನು ನೋಡುತ್ತಾ, ಅಮ್ಮ, ಏನೇನೋ ಲೆಕ್ಕಾಚಾರ ಮಾಡಿ ನಾನು ಇವನನ್ನು ಒಪ್ಪಿದ್ದೀನಿ. ಇವನ ಮಾತುಗಳು, ಈ ಬದಲಾದ ಆದಿತ್ಯ ನಂಗೆ ಅರ್ಥ ಆಗ್ತಾ ಇಲ್ಲ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ನನ್ನ ಈ ಗೊಂದಲದಿಂದ ಪಾರ್ ಮಾಡು ಎಂದು ಬೇಡಿಕೊಂಡಳು. ದರ್ಶನ ಮುಗಿಸಿ ಪ್ರಸಾದ ತೆಗೆದುಕೊಂಡು ಸಾಲಿನಲ್ಲಿ ತಿರುಗಿ ಬಂದರು. ಪ್ರಸಾದದ ಜೊತೆ ಕುಂಕುಮವೂ ಇತ್ತು. ಆದಿತ್ಯ ಅದನ್ನು ಹಿಡಿದುಕೊಂಡದ್ದರಿಂದ ಅವನಿ ಕುಂಕುಮ ತೆಗೆದುಕೊಳ್ಳಲು ಕೈಚಾಚಿದಳು. ಆದರೆ ಆದಿತ್ಯ ಅನಿರೀಕ್ಷಿತವಾಗಿ ತನ್ನ ಬೆರಳಿನಿಂದ ಕುಂಕುಮ ತೆಗೆದು ಅವಳ ಹಣೆಗೆ ಮೆತ್ತಗೆ ಇಟ್ಟುಬಿಟ್ಟ. ಅವಳು ಅಕ್ಷರಶಃ ಸ್ತಬ್ಧಳಾದಳು. ಮದುವೆಗೆ ಮುಂಚೆಯೇ ಅವನು ಹೀಗೆ ಮಾಡಿದ್ದು ಅವಳಿಗೆ ಒಂದು ಕ್ಷಣ ಶಾಕ್ ನೀಡಿತು. ತಕ್ಷಣ ಸಾವರಿಸಿಕೊಂಡವಳು ಅಂತರ ಕಾಯ್ದುಕೊಳ್ಳುತ್ತಾ, ಯಾಕೆ ಹೀಗೆ ಮಾಡಿದ್ರಿ? ಇನ್ನೂ ಮದುವೆ ಆಗಿಲ್ಲ ಅನ್ನೋದು ಮರ್ತೋಯ್ತಾ ನಿಮಗೆ ಎಂದಳು ಸಿಟ್ಟಿನಿಂದ. ಕಣ್ಣು ಕಿರಿದು ಮಾಡಿದ ಆದಿತ್ಯ, ಮದುವೆ ಆಗೋಂತಾನೇ ಇಟ್ಟಿದ್ದು, ಅದಕ್ಕೆ ಯಾಕೆ ಇಷ್ಟು ಗಲಾಟೆ ಮಾಡ್ತೀಯಾ? ಸುಮ್ಮನೆ ನಡಿ ಎಂದು ಹೊರಟಿದ್ದ. ಅವನ ಆ ನೇರವಾದ ಮಾತು ಅವಳನ್ನು ನಿರುತ್ತರಳನ್ನಾಗಿ ಮಾಡಿತ್ತು. ಸುಮ್ಮನೆ ಅವನನ್ನು ಹಿಂಬಾಲಿಸಿದಳು. ಆದರೆ ಅವಳ ಮನಸ್ಸಿನ ಒಳಗೆ ತುಮುಲ ಶುರುವಾಗಿತ್ತು. ಇವ್ರು ಹೇಗಿಷ್ಟೊಂದು ಬದಲಾಗಿದ್ದಾರೆ? ಕಾಲೇಜಲ್ಲಿ ಸದಾ ಜಗಳವಾಡ್ತಿರೋರು ಇವತ್ತು ಇಷ್ಟೊಂದು ಶಾಂತವಾಗಿ ಯಾಕೆ ನಡ್ಕೊಳ್ತಿದ್ದಾರೆ? ಇವ್ರ ಮನಸ್ಸಲ್ಲಿ ಏನಿದೆ ಎಂಬ ಪ್ರಶ್ನೆ ಅವಳನ್ನು ಕಾಡತೊಡಗಿತ್ತು. ಅವನ ಈ ನಡವಳಿಕೆ ಅವಳಿಗೆ ವಿಚಿತ್ರ ಎನಿಸಿದರೂ ಅದನ್ನು ಪೂರ್ತಿಯಾಗಿ ವಿರೋಧಿಸಲು ಅವಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ಆ ಕುಂಕುಮದ ಸ್ಪರ್ಶಕ್ಕಿಂತ ಹೆಚ್ಚಾಗಿ ಅವನ ಈ ಬದಲಾದ ವರ್ತನೆ ಅವಳಿಗೆ ಒಂದು ತರಹ ಅಳುಕು ಉಂಟು ಮಾಡಿತ್ತು. Marikamba ದೇವಸ್ಥಾನದ ದರ್ಶನ ಮುಗಿಸಿ ಹೊರಗೆ ಬಂದಾಗ ಸುತ್ತಲೂ ಜನರ ಗದ್ದಲವಿತ್ತು. ಕಾರಲ್ಲಿ ಕುಳಿತ ತಕ್ಷಣ ಅವನಿಯೇ ಮೊದಲು ಮಾತು ಶುರು ಮಾಡಿದಳು. ಆದಿತ್ಯ, ಈಗಲೇ ಮನೆಗೆ ಹೋಗೋದು ಬೇಡ, ಎಲ್ಲಾದರೂ ಹೋಗೋಣವಾ ಎಂದಳು. ಅವಳು ತಾನಾಗಿಯೇ ಸಮಯ ಕಳೆಯೋಣ ಎಂದು ಹೇಳಿದ್ದಕ್ಕೆ ಆದಿತ್ಯನಿಗೆ ಅತೀವ ಆಶ್ಚರ್ಯವಾಯಿತು. ಆದರೂ ಅದನ್ನು ಹೊರಹಾಕದೆ, ಸರಿ ನಿನ್ನಿಷ್ಟ, ಆದರೆ ಅತ್ತೆಗೊಂದು ಫೋನ್ ಮಾಡಿ ಹೇಳು, ಗಾಬರಿ ಆಗ್ತಾರೆ ಎಂದ. ಮುಂದುವರಿಯುವುದು. ಈ ಸಂಚಿಕೆ ಹೇಗನ್ನಿಸ್ತು? ಆದಿತ್ಯ ಮತ್ತು ಅವನಿಯ ಈ ಪಯಣ ಇಷ್ಟ ಆಗ್ತಿದೆಯೋ ಇಲ್ವೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you. Bye bye.